ಜೈ ಗುರುದೇವ್. ಪೂಜ್ಯ ಗುರುದೇವರೇ, ಇಂದಿನ ಪ್ರಶ್ನೆಗಳು ಯುವ ಜನತೆಯಿಂದ ಇದೆ. ನನಗೆ ಅದ್ಭುತವಾದ ಐಡಿಯಾಸ್ಗಳು ಬರುತ್ತವೆ, ಆದರೆ ನನ್ನ ಬಾಸ್ ಯಾವ ಐಡಿಯಾಗಳನ್ನು ಒಪ್ಪುವುದೇ ಇಲ್ಲ. ನನ್ನ ಉತ್ಸಾಹಕ್ಕೆ ನೀರೆರಚುವ ಇಂಥ ಬಾಸ್ ಜೊತೆಗೆ ನಾನು ಹೇಗೆ ವ್ಯವಹರಿಸಲಿ?
ಅರೆ, ಆ ಥರ ಒಬ್ಬ ಬಾಸ್ ಇದ್ರೇ ನಿನಗೆ ಇನ್ನೂ ನಿನ್ನ ಒಳಗಿರ್ತಕ್ಕಂಥ ಎಲ್ಲ ಕುಶಲತೆಯೂ ಹೊರಗೆ ಬರ್ತದಪ್ಪ. ನೀನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಬಾಸ್ ಇದ್ದರೆ ನೀನು ನಿದ್ದೆ ಮಾಡ್ಕೊಂಡು ಕೂಡ ಕೆಲಸ ಮಾಡ್ಬೋದು. ಆದರೆ ನಿನ್ನ ಬಾಸು ಮೂರ್ಖನಾಗಿದ್ದಷ್ಟು ನಿನ್ನಲ್ಲಿ ಬುದ್ಧಿಶಕ್ತಿ ಹೆಚ್ಚಾಗ್ತಾ ಇರ್ತದೆ, ತಿಳ್ಕೋದನ್ನು.
ಸಂಬಂಧಗಳು ಮುರಿದಾಗ ಆ ನೋವಿನಿಂದ ಹೇಗೆ ಹೊರಬರುವುದು?
ಸಂಬಂಧದ ನೋವುಗಳಿಂದ ಹೊರಗೆ ಬರಲಿಕ್ಕೆ ಸುದರ್ಶನ ಕ್ರಿಯೆ ಇರೋದು. ಸುದರ್ಶನ ಕ್ರಿಯೆ ಮಾಡಿರಿ, ಇಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ತಿಳ್ಕೊಳ್ರಿ, ಓದಿ, ಭಕ್ತಿ ಸೂತ್ರನ ಓದು, ಕೇಳು. ನಾವು ಮಾತಾಡಿದ್ದೀವಿ ಇದೆಲ್ಲ ಬೇರೆ ಬೇರೆ ವಿಷಯದಲ್ಲಿ. ಜ್ಞಾನದಿಂದ, ಧ್ಯಾನದಿಂದ, ಗಾನದಿಂದ ನೀನು ಎಲ್ಲ ನೋವಿಂದ ಹೊರಗೆ ಬರ್ಬೋದು, ಪಾರಾಗ್ಬೋದು. ಗೊತ್ತಾಯ್ತಲ್ಲ?
ಗುರುದೇವರೇ, ದೈವಿಕತೆಯು ಪ್ರೇಮ ಸ್ವರೂಪವಾಗಿದ್ದಲ್ಲಿ ನಮ್ಮ ಪೂಜೆ, ಪುರಾಣ ಇವೆಲ್ಲವೂ ಒಂದು ರೀತಿಯ ಭಯವನ್ನು ಮೂಡಿಸುತ್ತವೆ ಹೇಗೆ?
ನೋಡಿ, ಅದು ಸಂಸಾರದಲ್ಲಿ ಮುಳುಗಿದ್ದವ್ರಿಗೋಸ್ಕರ ಅದು. ಅವರಿಗೆಲ್ಲ ಏನಾದರೂ ಬಂದ್ಬಿಟ್ಟಿತ್ತು ಕಾಯಿಲೆ ಮಾಡು ಅಂತ ಅವ್ರು ಹೇಳೋಕ್ಕೋಸ್ಕರ. ಈ ಮಕ್ಕಳಿಗೆ ನೀವು ಭಯ ಮೂಡಿಸಲ್ವಾ? ಊಟ ಮಾಡದಿದ್ರೆ ನೋಡು ಗೊಗ್ಗಯ್ಯ ಅವನು ಎಳ್ಕೊಂಡು ಹೋಗ್ತಾನೆ ನಿನ್ನ ಅಂತ ಹೇಳ್ತಾರೆ. ಇವತ್ತೆಲ್ಲ ಮಕ್ಕಳು ಯಾವ ಗೊಗ್ಗಯ್ಯಗೂ ಹೆದರೋದಿಲ್ಲ, ನೋಡು ಅವನು ಗೂರ್ಖ ಬರ್ತಾನೆ ನಿನ್ನ ಎತ್ಕೊಂಡು ಹೋಗ್ತಾನೆ ಅಂತ ಇದ್ರು ಅಲ್ವಾ? ಹೇಳ್ತಾ ಇದ್ರೋ ಇಲ್ಲೋ? ಇಲ್ಲಿರೋ ದೊಡ್ಡವ್ರಿಗೆಲ್ಲ ಗೊತ್ತು. ಅಮ್ಮನ ಉದ್ದೇಶ ಏನು? ಮಗುಗೆ ಸ್ವಲ್ಪ ಪ್ರೀತಿಯಿಂದ ಹೇಳ್ತಾಳೆ, ಕೇಳದಿದ್ರೆ ಸ್ವಲ್ಪ ಹೆದರಿಸಿ ಹೇಳ್ತಾಳೆ. ಹಾಗೆ ನಮ್ಮ ದೊಡ್ಡವರು ಹಿರಿಯರು ಪ್ರೀತಿಯಿಂದ ಹೇಳಿದ್ರು, ಅದು ಕೇಳದಿದ್ರೆ ಸ್ವಲ್ಪ ಹೆದರಿಸು ಒಂದು ಮಾತು ಹೇಳೋಣ ಅಂತ ಹೇಳ್ತಾ ಇದ್ರು ಅಷ್ಟೆ.
ನನ್ನ ಸ್ವಧರ್ಮವನ್ನು ಹೇಗೆ ಅರಿತುಕೊಳ್ಳಲಿ? ನಿತ್ಯ ಜೀವನದಲ್ಲಿ ಅದನ್ನು ಹೇಗೆ ಅಳವಡಿಸಿಕೊಳ್ಳುವುದು?
ನೋಡಪ್ಪ, ಸಹಜವಾಗಿರು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡು, ಮನಸ್ಸನ್ನು ಶುದ್ಧವಾಗಿಟ್ಕೋ. ಮನಸ್ಸನ್ನು ಶುದ್ಧವಾಗಿಟ್ಕೊಂಡ್ರೆ ಸಹಜ ಧರ್ಮ ತನ್ನಷ್ಟಕ್ಕೆ ತಾನೇ ಉದಯವಾಗುತ್ತೆ. ಅದ್ರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡೋದು, ಕಾಳಜಿ ವಹಿಸೋ ಅವಶ್ಯಕತೆಯೇ ಇಲ್ಲ. ಗೊತ್ತಾಯ್ತಲ್ಲ? ನಮ್ಮ ಸಹಜ ಧರ್ಮ, ಸ್ವಧರ್ಮ ನಿಮ್ಮನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಅದು ಪ್ರಕಟವಾಗಬೇಕಿದ್ರೆ ನಾವು ನಮ್ಮ ಮನಸ್ಸನ್ನು ಶಾಂತ ಮಾಡಬೇಕಷ್ಟೆ. ಮನಸ್ಸನ್ನು ಸುಮ್ಮ ಗೊಂದಲಗಳು ಇಟ್ಕೊಂಡಿದ್ರೆ ಏನು ಗೊತ್ತಾಗೋದೇ ಇಲ್ಲ. ಈಗ ಕನ್ನಡಿ ಅಂತೂ ಇದೆ, ಕನ್ನಡಿ ಮೇಲೆ ವಿಪರೀತ ಧೂಳು ಮುಚ್ಕೊಂಡಿದ್ರೆ ಅದು ಕನ್ನಡಿ ಅಂತ ಕಾಣಿಸೋದೇ ಇಲ್ಲ. ಒಂದು ಬಟ್ಟೆ ತೊಗೊಂಡು ಸುಮ್ಮನೆ ಒಂದು ಸಲ ಒರೆಸ್ರಿ, ಒರೆಸಿದ ಕೂಡಲೇ ಕನ್ನಡಿ ಅಂತ, ಇದು ಕನ್ನಡಿ ಅಂತ ಗೊತ್ತಾಗತ್ತೆ. ಹಾಗೆ ನಮ್ಮ ಒಳಗಡೆ ಇರೋ ನಮ್ಮ ಸ್ವಧರ್ಮ, ನಮ್ಮ ಸ್ವಭಾವ ಏನಿದೆ, ಸ್ವಧರ್ಮ ಏನನ್ನೋದು ತನ್ನಷ್ಟಕ್ಕೆ ತಾನೇ ಪ್ರಕಟವಾಗತ್ತೆ. ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಂಡ್ರೆ ಮಾತ್ರ ಸಾಕು. ಆ ಮನಸ್ಸಲ್ಲಿ ಮತ್ತೆ ಮತ್ತೆ ಧೂಳುಗಳು ಬರ್ತಾ ಇರ್ತವೆ, ಅದು ಸಹಜ. ಅದನ್ನು ದೂರ ಮಾಡಲಿಕ್ಕೆ ನಿಮ್ಮ ಹತ್ರ ವಿದ್ಯೆ ಇದೆ, ಧ್ಯಾನ ಇದೆ, ಸುದರ್ಶನ ಕ್ರಿಯೆ ಇದೆ. ಇವೆಲ್ಲ ಜ್ಞಾನವನ್ನು ಕೇಳಿ ಧ್ಯಾನವನ್ನು ಮಾಡಿ ಇವೆಲ್ಲ ಮಾಡ್ತಿದ್ದಷ್ಟಕ್ಕೆ ತನ್ನಷ್ಟಕ್ಕೆ ತಾನೇ ನೀವು ನಿಮ್ಮ ಸ್ವಭಾವದಲ್ಲಿರ್ತೀರ. ಆಯ್ತಲ್ಲ, ಸಾಕಲ್ಲ ಇವತ್ತು?
ನಮ್ಮ ಗುರುಜಿ, ನಮ್ಮವರೇ ಸತ್ಯ ಅಸತ್ಯವನ್ನು ತಿಳಿದು ಅಸತ್ಯದ ಸೈಡ್ ತೆಗೆದುಕೊಂಡು ಛಲ್ ಮತ್ತು ವಿಶ್ವಾಸಘಾತ ಮಾಡಿದರೆ ಏನು ಮಾಡಬೇಕು? ನಮ್ಮನ್ನು ನಾವು ಹೇಗೆ ಸ್ಟ್ರಾಂಗ್ ಮಾಡಬೇಕು?
ನೋಡು ನೋಡು ನೋಡಮ್ಮ, ಯಾರೋ ವಿಶ್ವಾಸಘಾತ ಮಾಡಿದರೆ ಅವ್ರು ಯಾತಕ್ಕೆ ಮಾಡ್ತಾರೆ? ಒಂದು ದುರಾಸೆ, ಏನೋ ಚಿಕ್ಕ ಆಸೆ, ಅದರಿಂದ ಮಾಡಿರ್ತಾರೆ. ಎರಡು, ಏನೋ ಅವ್ರಿಗೆ ಗೊತ್ತಿಲ್ದಿರ, ಪ್ರಜ್ಞೆ ಇಲ್ದಿರ ಕೆಲವು ತಪ್ಪುಗಳನ್ನ ಮಾಡಿರ್ತಾರೆ ಮನುಷ್ಯರು. ಪ್ರಜ್ಞೆ ಇಲ್ದಿರ ಮಾಡಿರೋದ್ರಿಂದ ಆವಾಗ ಅದರಿಂದ ಬೇರೆಯವ್ರಿಗೆ ನೋವಾಗಿದೆ, ಅದು ಅವ್ರಿಗೆ ಆಮೇಲೆ ಗೊತ್ತಾಗ್ತದೆ. ಹಾಂ, ಆದ್ದರಿಂದ ನಾವೇನು ಮಾಡಬೇಕು? ದೊಡ್ಡ ಮನಸ್ಸು ಮಾಡಿ ಏನೋ ತಪ್ಪು ನಡೆದೋಯ್ತು ಇವರಿಂದ, ಅದ್ರ ನೋವು ಅವ್ರಿಗೂ ಇರಬೇಕು ಒಳಗಡೆ. ಒಳ್ಳೆ ಮನುಷ್ಯರಾಗಿದ್ದರೆ ತಪ್ಪು ಮಾಡಿದ ನೋವು ಅವರಲ್ಲಿರ್ತದೆ. ಅವ್ರು ಇಲ್ಲದಿದ್ದರೆ ಅಲ್ಲ, ಮತ್ತೆ ಮತ್ತೆ ತಪ್ಪು ಮಾಡಿದ್ರೆ ಅದೇ ಒಂದು ದುಶ್ಚಟ ಬಂದ್ಬಿಟ್ಟಿದೆ. ಏನು ದುಶ್ಚಟ, ಚಿಕ್ಕ ಮನಸ್ಸು, ಅರಿವಿಲ್ಲ. ಈಗ ಮಕ್ಕಳು, ಒಂದು ಚಿಕ್ಕ ಮಗು ಮನೇಲಿದೆ, ಎಷ್ಟು ಸಲ ಬೀಳುತ್ತಮ್ಮ? ನಡೆಯಕ್ಕೆ ಮುಂಚೆ ಒಂದು 10 ಸಲ ಬೀಳುತ್ತೋ ಇಲ್ಲೋ? ಹಾಗೆ ಕೆಲವು ಜನರು ತಪ್ಪು ಮಾಡಿ ಮಾಡಿ ಯಾವಾಗಲೂ ಒಂದು ಸಲ ತಿದ್ಕೋತಾರೆ. ಅಷ್ಟು ನಮ್ಮಲ್ಲಿ ತಾಳ್ಮೆ ಇರಬೇಕು. ನಾವು ದೊಡ್ಡ ಮನಸ್ಸು ಗಟ್ಟಿ ಮಾಡಿ ದೊಡ್ಡದಾಗಿರಬೇಕು. ನಮ್ಮಲ್ಲಿ ನೋವಾಗ್ತದೆ, ನಮಗೆ ದ್ರೋಹ ಮಾಡಿದ್ರು ಅಂತ ಅನ್ನಿಸ್ತದೆ. ಆದ್ದರಿಂದ ಹೊರಗೆ ಬರಬೇಕಾದ್ರೆ ನಮ್ಮ ಮನಸ್ಸು ನಾವು ಗಟ್ಟಿ ಮಾಡ್ಕೋಬೇಕು. ಆಯ್ತಲ್ಲ?